ಮಳೆ ಅಥವಾ ಹೊಳೆ, ಅವರು ನಮ್ಮ ದೀಪಗಳನ್ನ ಇರಿಸುತ್ತಾರೆ. ಯಾರವರು? ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಸಂಜೆ ಏಕಾಏಕಿ ಮಿಂಚು ಸಿಡಿಲು ಸಹಿತ ಭಾರೀ ಬಿರುಗಾಳಿ ಮಳೆ ಮಳೆರಾಯನ ಆಗಮನವಾಯಿತು. ಹೌದು ವೀಕ್ಷಕರೇ, ಸಾಯಂಕಾಲ ವಿಪರೀತ ಗಾಳಿ ಬೀಸಿದ ಪರಿಣಾಮ ರಾಮದುರ್ಗ ಪಟ್ಟಣದ ವ್ಯಾಪ್ತಿಯಲ್ಲಿ ವಿವಿಧ ಕಡೆಗಳಲ್ಲಿ ಮರದ ಕೊಂಬೆಗಳು ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜಾಗಗಳಲ್ಲಿ ವಿದ್ಯುತ್ ಕಂಬದ ತಂತಿ ಲೈನ್ ಮೇಲೆ ಮುರಿದು ಬಿದ್ದ ಪರಿಣಾಮ ವಿದ್ಯುತ್ ದುರಸ್ತಿ ಮಾಡಿ ವಿದ್ಯುತ್ ಪೂರೈಕೆ ಜಾಲಕ್ಕೆ ಹಾನಿಯಾಗಿದ್ದು, ಅತಿ ಕಡಿಮೆ ಸಮಯದಲ್ಲಿ ಹೆಸ್ಕಾಂ ಸಿಬ್ಬಂದಿಗಳು ಮಳೆ ಗಾಳಿ ಸಿಡಿಲು ನೋಡದೆ ಸಮಯೋಚಿತವಾಗಿ ಕಾರ್ಯನಿರ್ವಹಿಸಿ ಮಾರ್ಗದಲ್ಲೆಲ್ಲ ತೊಂದರೆಯನ್ನ ಪರಿಹರಿಸಿ ಮಾರ್ಗಕ್ಕೆ ಚಾಲನೆಗೊಳಿಸಿದರು. ವಿದ್ಯುತ್ ಸಂಪರ್ಕ ಪುನಃ ಸ್ಥಾಪಿಸಿದ್ದಾರೆ. ಅವರ ಕೆಲಸ ನಮ್ಮ ಸುರಕ್ಷತೆ ಮತ್ತು ಸೌಕರ್ಯವನ್ನ ಖಚಿತಪಡಿಸುತ್ತದೆ. ಹವಾಮಾನ ಏನೇ ಇರಲಿ, ನಮ್ಮ ದೀಪಗಳನ್ನ ಆನ್ ಮಾಡುವ ಲೈನ್ಮನ್ಗಳನ್ನ ಶ್ಲಾಘಿಸಿ. ಹೆಸ್ಕಾಂ ಅಧಿಕಾರಿಗಳು, ಸಿಬ್ಬಂದಿಗಳು, ನಿಮ್ಮ ಸುರಕ್ಷತೆ ಕೂಡ ಮುಖ್ಯವಾಗಿದೆ. ಅದನ್ನ ಗಮನದಲ್ಲಿಟ್ಟುಕೊಂಡು ನಿಮ್ಮ ಕೆಲಸಗಳನ್ನ ಮಾಡಬೇಕು ಎಂದು ನಿಮ್ಮ Indian T V twenty four into seven Kannada ಸುದ್ದಿವಾಹಿನಿಯ ವಿನಂತಿಯಾಗಿದೆ.